ಎಲ್ರಿಗೂ ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ಉದಂಕ ಮಹರ್ಷಿಯ ಕಥೆಯನ್ನು ಹೇಳ್ತಾ ಇದ್ದೆ. ಸನಾತನ ಋಷಿ ಪರಂಪರೆಯಲ್ಲಿ ಉದಂಕ ಮಹರ್ಷಿಯ ಕಥೆಯನ್ನು ಹೇಳ್ತಾ ಇದ್ದೆ. ಉದಂಕನಿಗೆ ಮಹೇಶ್ವರ ದರ್ಶನ ನೀಡ್ತಕ್ಕಂಥದ್ದು ಏನಾಗುತ್ತೆ, ಒಂದು ಸರ್ತಿ ಉದಂಕ ಮರಳುಗಾಡಿನಲ್ಲಿ ಕೂತ್ಕೊಂಡು ಬಹಳಷ್ಟು ವರ್ಷ ತಪಸ್ಸು ಮಾಡ್ತಾ ಇರ್ತಾನೆ. ತುಂಬ ವರ್ಷ ಆದಮೇಲೆ ಈಶ್ವರ ಅವನಿಗೆ ಸಾಕ್ಷಾತ್ಕಾರ ಆಗ್ತಾನೆ. ಈಶ್ವರನ ಕಂಡ್ರ ಕಂಡ ಉದಂಕ ಭಾಳ ಖುಷಿಯಾಗುತ್ತೆ. ಸಾಷ್ಟಾಂಗ ದಂಡ ಪ್ರಣಾಮಗಳನ್ನು ಮಾಡಿ ಅವನನ್ನು ಸ್ತುತಿ ಮಾಡ್ತಾ ಇರ್ತಾನೆ. ಹೇ ದೇವದೇವ, ವೇದಶ್ರುತಿಗಳಿಂದ ಕೀರ್ತಿಸಲ್ಪಡ್ತಕ್ಕಂಥ ಉಮಾಧವನೇ, ಈ ಚರಾಚರ ಜಗತ್ತೆಲ್ಲವೂ ನಿನ್ನ ಅಧೀನವಲ್ಲವೇ? ಪರಾತ್ಪರ, ವಿಶ್ವರೂಪ, ಅವ್ಯಯ ಪರಮನ ಪರಮಾತ್ಮನಾಗಿರ್ತಕ್ಕಂಥ ನಿನ್ನ ತತ್ವವನ್ನು ಅರಿತವರ ಕಲ್ಮಶಗಳು ಧೂಳಿಪಟವಾಗುವುದಲ್ವೇ? ತಂದೆ, ಸಿದ್ಧ ಸಾಧ್ಯ ದೇವ ಮುನಿಗಳಾದಿಯಾಗಿ ಪಶುಪಕ್ಷಿಯಾದಿ ಸರೀಸೃಪ ಸಮೂಹವು ಅನವರತವು ನಿನ್ನನ್ನೇ ಸೇವಿಸುತ್ತಾ ನಿನ್ನ ಕರುಣೆಯಿಂದ ಕೃತಾರ್ಥರಾಗ್ತಾರೆ. ನೀನು ಶಾಂತಚಿತ್ತನಾಗಿದ್ದರೆ ಸಕಲ ವಿಶ್ವವೂ ಶಾಂತಿ ಹೊಂದುತ್ತೆ. ನೀನು ಮುನಿದರೆ ಸಾಕು, ಮೂರು ಲೋಕಗಳು ನಿರ್ನಾಮಗೊಳ್ಳುತ್ತವೆ. ಶಿವಕೀರ್ತನೆಯೊಂದೇ ಸಕಲರಿಗೂ ಆಧಾರ. ನೀನೇ ಜನಾರ್ದನಾಗಿ ಮಹಾಪರಾಕ್ರಮ ತೋರಿ ಕ್ರೂರಿಗಳಾಗಿರ್ತಕ್ಕಂತಹ ಅಸುರ ವೀರರ ಉಸಿರನ್ನು ಅಡಗಿಸಿರ್ತಕ್ಕಂಥವನಾಗಿದ್ದೀಯಾ. ಅವರ ಸೊಕ್ಕನ್ನು ಮುರಿದು ಅಧರ್ಮ ಅಜ್ಞಾನಗಳನ್ನು ಕಿತ್ತೆಸಿದ್ದೀಯಾ. ಸಮಸ್ತ ಯಜ್ಞಗಳಲ್ಲೂ ಕೂಡ ಫಲದಾಯಕನಾಗಿರ್ತಕ್ಕಂಥವನು ನೀನೇ, ಯಜ್ಞ ಸ್ವರೂಪನೂ ನೀನೇ. ಹೇ ಭವ್ಯ ಸ್ವರೂಪನೇ, ನನ್ನ ಚಿತ್ತದಲ್ಲಿ ನೀನು ಸ್ಥಿರವಾಗಿ ನಿಲ್ಲು ದೇವಾ ಅಂತ ವಿಧ ವಿಧವಾಗಿ ಉದಂಕ ಪರಿಪರಿಯಾಗಿ ಸ್ತೋತ್ರ ಮಾಡ್ತಾನೆ. ಅವನು ಮಾಡಿದ್ದಕ್ಕೆ ಪರಮೇಶ್ವರ ಪ್ರಸನ್ನನಾಗ್ತಾನೆ. ಅಪ್ಪ ಉದಂಕ, ನಿಂಗೇನು ಬೇಕೋ ಕೇಳು, ನಾನು ಅನುಗ್ರಹಿಸ್ತೀನಿ ಅಂತ ಹೇಳ್ತಾನೆ. ಆಗ ಉದಂಕ ಹೇಳ್ತಾನೆ, ದೇವದೇವ, ನಿನ್ನ ದಿವ್ಯ ರೂಪವನ್ನು ಪ್ರತ್ಯಕ್ಷವಾಗಿ ನೋಡಿದೆ ನಾನು, ಇದಕ್ಕಿಂತ ನನಗಿನ್ನೇನೂ ಬೇಕಾಗಿಲ್ಲ. ಆದರೂ ಒಂದು ಏನೋ ಕೇಳ್ತೀನಿ ನೋಡ್ಕೋ. ನನ್ನ ಚಿತ್ತವು ಸತ್ಯ ಧರ್ಮ ಶಮಾಧಿ ಗುಣಗಳಿಂದ ಸುಸ್ಥಿರವಾಗಿ ನಿಲ್ಲುವಂತೆ, ನನಗೆ ನಿನ್ನಲ್ಲಿ ಭಕ್ತಿ ಭಾವನೆ ಶಾಶ್ವತವಾಗಿರುವಂತೆ ವರ ಕೊಡುತ್ತಂತೆ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾನೆ. ನೋಡಿ, ಎಷ್ಟು ನಿಸ್ವಾರ್ಥವಾದ ಪ್ರಾರ್ಥನೆ ಇದು. ಪರಮಶಿವ ಆಗ, ಉದಂಕ ಪುಣ್ಯಾತ್ಮ, ನಿನ್ನ ಇಚ್ಛೆಯಂತೆಯೇ ಆಗಲಿ, ಲೋಕಹಿತಾರ್ಥವಾಗಿ ಸತ್ಕಾರ್ಯಗಳನ್ನು ಮಾಡು ಅಂತ ಹೇಳಿ ಆಶೀರ್ವಾದ ಮಾಡಿ ಅಂತರ್ಧಾನ ಆಗ್ತಾನೆ.
ಹಿಂದೆ ಇಕ್ಷ್ವಾಕು ವಂಶದ ರಾಜನಾಗಿರ್ತಕ್ಕಂತಹ ಬೃಹದಶ್ವನಿಗೆ ಕುವಲಾಶ್ವ ಅಂತಕ್ಕಂಥ ಒಬ್ಬ ಮಗ ಇರ್ತಾನೆ. ಅವನು ಗೃಹಸ್ಥನಾಗಿ ಸಂತಾನವನ್ನು ಹೊಂದ್ತಾನೆ. ಸಕಲ ಧರ್ಮಗಳನ್ನೂ ತಿಳಿದುಕೊಂಡಿರ್ತಕ್ಕಂತಹ ಕುವಲಾಶ್ವ ಸರ್ವಶಕ್ತಿಯುಳ್ಳವನು, ಸಮರ್ಥನೂ ಆಗಿರ್ತಾನೆ. ಕುಮಾರನ ದಕ್ಷತೆಯನ್ನು ಗಮನಿಸಿರ್ತಕ್ಕಂಥ ರಾಜ ಅವನಿಗೆ ಪಟ್ಟಾಭಿಷೇಕ ಮಾಡಿ ರಾಜ್ಯವನ್ನು ಒಪ್ಪಿಸಿ ತಾನು ವಾನಪ್ರಸ್ಥವನ್ನು ಸ್ವೀಕರಿಸಲಿಕ್ಕೆ ನಿಶ್ಚಯ ಮಾಡ್ತಾನೆ. ಆ ಸಮಯಕ್ಕೆ ಸರಿಯಾಗಿ ಉದಂಕ ಮಹರ್ಷಿಯಲ್ಲಿಗೆ ಬರ್ತಾನೆ. ರಾಜ ಮಹರ್ಷಿಯನ್ನ ಅರ್ಘ್ಯಪಾದ್ಯಾದಿಗಳಿಂದ ಸಾ ಸತ್ಕರಿಸ್ತಾನೆ. ಸಮ್ಮೋದ ಹೊಂದಿರತಕ್ಕಂಥ ಉದಂಕ ಹೇಳ್ತಾನೆ, ಹೇ ರಾಜನ್, ನೀನು ಪ್ರಜಾರಕ್ಷಣೆ ಮಾಡೋದೇ ಧರ್ಮ, ಅದನ್ನು ಬಿಟ್ಟು ಕಾಡಿಗೆ ಹೋಗಬೇಡ. ರಾಜರಿಗೆ ಪ್ರಜಾಪಾಲನೆ ಮಾಡೋದೇ ಉತ್ತಮ ವ್ರತ, ಅದಕ್ಕಿಂತಲೂ ಮಿಗಿಲಾಗಿರ್ತಕ್ಕಂಥದ್ದು ಮತ್ತೊಂದಿಲ್ಲ. ಪ್ರಾಚೀನ ರಾಜರೆಲ್ಲರೂ ಕೂಡ ಧರ್ಮಪಾಲನೆಯಿಂದಲೇ ಕೀರ್ತಿಯನ್ನು ಗಳಿಸಿದವರಾಗಿರ್ತಾರೆ. ಮಹಾರಾಜರ ಬಾಹುಬಲ ರಕ್ಷಣೆಯಲ್ಲಿ ನಮ್ಮಂತಹ ಋಷಿಮುನಿಗಳ ತಪಸ್ಸು, ಧರ್ಮಾಚರಣೆ ಎಲ್ಲವೂ ಕೂಡ ಯಾವ ಅಡೆತಡೆಯೂ ಇಲ್ಲದೆ ಸಾಗುತ್ತೆ. ಇನ್ನೊಂದು ವಿಚಿತ್ರದ ಸಂಗತಿಯನ್ನು ಕೇಳು. ಹಿಂದೆ ಮಧುಕೈಟವರೆಂಬ ರಾಕ್ಷಸರು ಇದ್ದರು. ಅವರಲ್ಲೊಬ್ಬ ಅವನ ಮಗನಾಗಿರ್ತಕ್ಕಂತಹ ದುಂಧು ಅನ್ನೋನು ಬ್ರಹ್ಮನನ್ನು ಮೆಚ್ಚಿಸಿ ಅನೇಕ ವರಗಳನ್ನು ಗಳಿಸಿ ಮದೋನ್ಮತ್ತನಾಗಿ ದೇವ ದಾನವ ಗಂಧರ್ವರಿಂದಲೂ ಕೂಡ ಜಯಿಸಲಿ ಜಯಿಸಲಿಕ್ಕೆ ಅಶಕ್ಯನಾಗಿ ಸೊಕ್ಕಿನಿಂದ ಬೀಗ್ತಾ ಇದ್ದಾನೆ. ಆ ದುಷ್ಟ ಈಗ ನಮ್ಮ ಆಶ್ರಮದ ಸಮೀಪದಲ್ಲಿರ್ತಕ್ಕಂತಹ ಸಮುದ್ರದ ದ್ವೀಪದಲ್ಲಿ ಮರಳಿನ ದಿಣ್ಣೆಯಲ್ಲಿ ಆಗಿರ್ತಕ್ಕಂತಹ ದೊಡ್ಡ ಬಿಲದಲ್ಲಿ ನಿಶ್ಚಿಂತೆಯಿಂದ ನಿದ್ರೆ ಮಾಡ್ತಾ ಇದ್ದಾನೆ. ಅವನ ಉಸಿರಿನ ವೇಗದ ಹೊಡೆತಕ್ಕೆ ಬಿರುಗಾಳಿ ಕೂಡ ಎದ್ದು ಅಲ್ಲ ಅಲ್ಲೋಲ ಕಲ್ಲೋಲಗೊಳಿಸ್ತಾ ಇದೆ. ಭೂಮಿ, ಮರ, ಕಲ್ಬಂಡೆ ಎಲ್ಲ ಕಂಪಿಸ್ತಾ ಇದೆ. ಅದನ್ನು ನೋಡಿ ಎಲ್ರಿಗೂ ಭಯ ಉಂಟಾಗ್ತಾ ಇದೆ. ನಮ್ಮ ಆಶ್ರಮವಾಸಿಗಳು ಅಶಾಂತಿಯಿಂದ ಪರಿತಪಿಸ್ತಿದ್ದಾರೆ. ರಾಜ, ನೀನು ಅವನನ್ನು ಕೊಂದು ನಮಗೂ ಹಾಗೂ ಲೋಕಕ್ಕೂ ಕ್ಷೇಮವನ್ನುಂಟು ಮಾಡು. ಇನ್ನೊಂದು ರಹಸ್ಯವನ್ನು ಕೇಳು. ಆ ದುಷ್ಟನನ್ನು ಸಂಹರಿಸ್ತಕ್ಕಂತಹ ಧೀರನ್ಗೆ ನನ್ನ ಸಂಪೂರ್ಣ ಸಹಕಾರ ಇರ್ತದೆ ಅಂತಕ್ಕಂತಹ ಅಭಯವಚನವನ್ನು ಪರಮಶಿವ ನನಗೆ ಹೇಳಿದ್ದ. ರಾಜ, ನಿನ್ನ ವಿನ ಈ ಮಹತ್ ಕಾರ್ಯವನ್ನು ಮಾಡಲು ಯಾರಿಗೂ ಸಾಧ್ಯ ಇಲ್ಲ. ಅದರಿಂದ ಲೋಕ ಸಂರಕ್ಷಣೆಗಾಗಿ ನೀ ಕೆಲಸ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾನೆ. ಆಗ ರಾಜ, ಋಷೀಂದ್ರ, ನಾನು ಅಸ್ತ್ರಸನ್ಯಾಸ ಮಾಡಿ ಅರಣ್ಯದಲ್ಲಿರಬೇಕು ಅನ್ನೋ ಅಂತ ಅಂದ್ಬಿಟ್ಟು ದೃಢ ನಿಶ್ಚಯ ಮಾಡಿದ್ದೇನೆ. ನನ್ನನ್ನು ಕ್ಷಮಿಸ್ಬಿಡು. ನಿನ್ನ ಈ ಕೋರಿಕೆ ನನ್ನ ಕುಮಾರನಾಗಿರ್ತಕ್ಕಂತಹ ಕುವಲಾಶ್ವರಿಂದ ಈಡೇರುತ್ತೆ. ನನ್ನನ್ನು ಕರುಣಿಸಿ ನನ್ನ ವನವಾಸಕ್ಕೆ ಹೋಗಲಿಕ್ಕೆ ಅಪ್ಪಣೆ ಕೊಡು ಅಂತ ಹೇಳಿ ನಮಸ್ಕಾರ ಮಾಡಿ ಹೊಟ್ಟೋಗ್ತಾನೆ ಕಾಡಿಗೆ. ತಂದೆ ಹೇಳ್ದನ್ನ ಏನು ಹೇಳ್ತಾನೋ ಅದನ್ನು ಆಜ್ಞೆಯನ್ನು ಅನುಸರಿಸಿರ್ತಕ್ಕಂಥ ಕುವಲಾಶ್ವ ಉದಂಕ ಮಹರ್ಷಿಯ ಕೋರಿಕೆಯನ್ನು ಸಫಲಗೊಳಿಸ್ಲಿಕ್ಕೋಸ್ಕರ ಮಹರ್ಷಿ ಜೊತೆಗೆ ಹೋಗಿ ಧುಂದು ರಾಕ್ಷಸರನ್ನು ಕೊಂದು ಹೇಗೆ ಅಂದರೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸ್ತಾನೆ, ಅದು ಆ ದುಷ್ಟರನ್ನು ಸುಟ್ಟು ಬೂದಿ ಮಾಡಿಬಿಡುತ್ತೆ. ಇಂದ್ರಾದಿ ಸುರರೆಲ್ಲ ಪ್ರಕಟವಾಗಿ ಮಹರ್ಷಿಯನ್ನು ನಮಿಸಿ ಕುವಲಾಶ್ವನನ್ನು ಹೊಗಳಿ ಎಲ್ಲರೂ ಕೂಡ ಅದೃಶ್ಯರಾಗ್ತಾರೆ. ಉದಂಕ ಮಹರ್ಷಿ ಕುವಲಾಶ್ವನನ್ನು ಹರಿಸಿ ಆಶ್ರಮಕ್ಕೆ ಹೊರಡ್ತಾರೆ. ಒಂದ್ಸರ್ತಿ ಕೃಷ್ಣ ಹಸ್ತಿನಾವತಿಯಿಂದ ದ್ವಾರಕಾಪುರಿಗೆ ಹೋಗ್ತಾ ಇರ್ತಾರೆ. ಮಾರ್ಗ ಮಧ್ಯದಲ್ಲಿ ಉದಂಕನ ಆಶ್ರಮವನ್ನು ನೋಡ್ತಾರೆ. ಉದಂಕನ್ಗೆ ಕೃಷ್ಣನ್ ನೋಡಿ ಬಹಳ ಏನು ಖುಷಿಯಾಗಿ ಹೋಗುತ್ತೆ ಅಂದರೆ ಬ್ರಹ್ಮಾನಂದವಾಗಿ ಹೋಗುತ್ತೆ. ಬಹಳ ಪ್ರೀತಿಯಿಂದ, ಬಹಳ ಭಕ್ತಿಯಿಂದ ಷೋಡಶೋಪಚಾರ ಪೂಜೆ ಮುಂತಾದ ಸತ್ಕಾರ್ಯ, ಅತಿಥಿ ಸತ್ಕಾರವನ್ನು ಮಾಡಿ ಅವನನ್ನು, ಕೃಷ್ಣನನ್ನು ಸಂತೃಪ್ತಿಗೊಳಿಸ್ತಾರೆ. ಎಲ್ರಿಗೂ ಕೂಡ ಎಲ್ಲರ ಮನಸ್ತತ್ವಗಳು, ಸಮಸ್ತ ವಿಷಯಗಳು ಉದಂಕನಿಗೆ ತಿಳಿದಿರೋದೇ ಆದರೂ ನನಗೇನೂ ಗೊತ್ತಿಲ್ಲ ಅನ್ನೋ ಹಾಗೆ ಕೃಷ್ಣ, ಕೌರವ ಪಾಂಡವರಲ್ಲಿ ತಾರತಮ್ಯ ತೋರದ ಮಹನೀಯನು ನೀನಲ್ಲವೇ? ಅವರೆಲ್ಲರನ್ನೂ ಒಟ್ಟುಗೂಡಿಸಿದ್ದೀಯಾ? ಕೌರವ ಪಾಂಡವರು ಕುಶಲವಲ್ಲವೇ? ನಿನಗೆ ಪಕ್ಷಪಾತ ಬುದ್ಧಿ ಎಂಬುದೇ ಇಲ್ಲ ಅಂತ ಕುಚೋದ್ಯ ಮಾಡಿಬಿಡ್ತಾರೆ. ಕೃಷ್ಣ ನಕ್ಬಿಟ್ಟು, ಋಷೀಂದ್ರ, ನಾನು ಕುರುರಾಜನನ್ನು ಅನೇಕ ವಿಧಗಳಿಂದ ನಾನು ಅನುನಯಿಸದೆ, ನ್ಯಾಯಬದ್ಧವಾಗಿ ಹೇಳಿದೆ, ಆದರೂ ಕೂಡ ನನ್ನ ನಯವಾಗಿ ಹೇಳಿದ್ರು ಕೂಡ ಬುದ್ಧಿ ಕೇಳದೆ, ಹೆದರಿಸ್ದೆ, ಬೆದರಿಸ್ದೆ. ಭೀಷ್ಮ ದ್ರೋಣಾದಿ ಹಿರಿಯರೂ ಕೂಡ ಉಚಿತ ಮಾತುಗಳನ್ನು ಆಡ್ತಾರೆ, ಆದರೂ ಅಷ್ಟು ಒತ್ತಾಯ ಮಾಡಿದ್ರು. ಆದರೂ ಯಾರ ಮಾತುಗೂ ಸೊಪ್ಪು ಹಾಕ ಹಾಕ್ದ ದುರ್ಯೋಧನ ಸಂಧಿ ಮಾಡ್ಕೊಳ್ಳೋಕೆ ಒಪ್ಕೊಳ್ಳಿಲ್ಲ. ಅತ್ಯಂತ ಲೋಭಿಗಳಾಗಿರ್ತಕ್ಕಂಥ ಕೌರವರು ವಂಶಗೌರವವನ್ನು ಬಿಟ್ಟು ನ್ಯಾಯ ಧರ್ಮಗಳನ್ನೂ ತೊರೆದು ಪಾಂಡವರೊಡನೆ ಹೋರಾಡಿ ಸಪುತ್ರ ಮಿತ್ರ ಪರಿವಾರ ಸಮೇತ ಸಾವನ್ನಪ್ಪಿದ್ದಾರೆ. ಯುದ್ಧದಲ್ಲಿ ಎರಡು ಪಕ್ಷಗಳು ಇದ್ದವರೆಲ್ಲ ನಾಶ ಹೊಂದಿದ್ದಾರೆ. ಕೇವಲ ಐದು ಜನ ಪಾಂಡವರು ಮಾತ್ರ ಉಳ್ಕೊಂಡಿದ್ದಾರೆ. ಕಾಲಗತಿಯನ್ನು ಅತಿಕ್ರಮಿಸಲು ಯಾರಿಗೂ ಸಾಧ್ಯವಿಲ್ಲ ಅಲ್ವೇ ಮುನೀಂದ್ರ ಅಂತ ಕೃಷ್ಣ ಹೇಳ್ತಾನೆ. ಕೃಷ್ಣನ ಮಾತುಗಳನ್ನು ಕೇಳಿ ಉದಂಕನ್ಗೆ ಆಗ್ರಹ ಹೆಚ್ಚಾಗುತ್ತೆ. ಕೃಷ್ಣ, ನಟನೆ ಸಾಕು, ನೀನು ಕಳ್ಳನೇ, ನೀನು ನಿಜವಾಗಿಯೂ ಸರಿಯಾದ ಪ್ರಯತ್ನ ಮಾಡಿದ್ದರೆ ಸಂಧಿ ಆಗ್ತಿತ್ತು, ಅದೇನು ಅಸಾಧ್ಯ ಅಲ್ಲ. ಸರ್ವಶಕ್ತಿಯುಳ್ಳವನಾದರೂ ಹುಸಿ ಮಾತುಗಳಿಂದ ಎಲ್ಲರನ್ನೂ ಭ್ರಮೆಗೊಳಿಸ್ಬಿಟ್ಟು ಕೌರವ ಕುಲವನ್ನೇ ನಾಶ ಮಾಡಿಬಿಟ್ಟಿಯ ನೀನು. ಈ ದೋಷ ಎಲ್ಲ ನಿಂದೇನೆ, ನಿನ್ನ ಈ ತಪ್ಪಿಗಾಗಿ ನಾನು ಶಾಪ ಕೊಡ್ತಾ ಇದ್ದೀನಿ ನೋಡು ಅಂತ ಹೇಳ್ತಾನೆ. ಆಗ ಕೃಷ್ಣ, ಮುನೀಂದ್ರ, ನೀನು ನನ್ನನ್ನು ಶಪಿಸೋದು ದೊಡ್ಡದೇನಲ್ಲ, ಆದರೆ ಅದಕ್ಕಿಂತ ಪೂರ್ವಭಾವಿಯಾಗಿ ನನ್ನ ಮಾತನ್ನು ಕೇಳಿಸ್ಕೋ. ಸತ್ವ, ರಜಸ್ಸು, ತಮಸ್ಸು ಈ ಗುಣಗಳು ನನ್ನಲ್ಲಿ ಹುಟ್ಟಿ ನನ್ನ ಅಧೀನದಲ್ಲಿರ್ತವೆ. ಮರುತ್ತರು, ಅಷ್ಟವಸುಗಳು ಎಲ್ಲರೂ ಕೂಡ ನನ್ನಲ್ಲೇ ಹುಟ್ಟಿರ್ತಕ್ಕಂಥದ್ದು. ಅವರ ವಾಸಸ್ಥಾನವೂ ನಾನೇ, ಇಹವೂ ನಾನೇ, ಪರವೂ ನಾನೇ.
ಓಂಕಾರದಿಂದ ಕೂಡಿರ್ತಕ್ಕಂಥ ವೇದಗಳೂ ನಾನೇ ಆಗಿದ್ದೇನೆ. ನಾಲ್ಕು ವರ್ಣಗಳು, ನಾಲ್ಕು ಆಶ್ರಮಗಳು, ಜೀವಿಯ ಕರ್ಮ ಮರ್ಮಗಳು, ಸ್ವರ್ಗ ಮೋಕ್ಷಗಳು ಎಲ್ಲವೂ ನಾನೇ. ಎರಡೂ ತತ್ವಗಳ ಸ್ವರೂಪನಾಗಿರ್ತಕ್ಕಂತಹ ನನ್ನ ವಶದಲ್ಲಿ ಎಲ್ಲವೂ ಇದೆ ಅಂತ ಹೇಳಿ ತಿಳ್ಕೋ. ಯಜ್ಞಯಾಗಗಳನ್ನು ಮಾಡ್ತಕ್ಕಂಥವ್ರು ನನ್ನನ್ನೇ ಸ್ತುತಿಗೈಸ್ ಕೈತಾ ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಂಡು ಸ್ಮೃತಾರ್ಥರಾಗ್ತಾರೆ. ಮನೋಧರ್ಮಗಳ ಕರ್ತನೂ ನಾನೇ. ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲ್ಲ ರೂಪಗಳನ್ನು ಧರಿಸಿ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳನ್ನು ಮಾಡುವವನೂ ನಾನೇ. ಲೋಕ ಸಂರಕ್ಷಣಾರ್ಥವಾಗಿ ಅಧರ್ಮಿಗಳನ್ನು ಅಳಿಸಿ ಹಾಕಿ ಧರ್ಮಾತ್ಮರನ್ನು ಉದ್ಧರಿಸುವನು ನಾನೇ. ಆದರೂ ಅಧರ್ಮಿಗಳಾಗಿರ್ತಕ್ಕಂಥ ಕೌರವರನ್ನು ಪಾಂಡವರೊಡನೆ ಸೇರ್ಸಕ್ಕೆ ನಾನು ಯಾವ ವಂಚನೆಯೂ ಇಲ್ಲದೆ ಪ್ರಯತ್ನಿಸಿದೆ. ಆದರೂ ಅದು ಸಾಧ್ಯವಾಗದೆ ಹೋಯಿತು. ಈ ವಿಷಯ ದಿವ್ಯಜ್ಞಾನ ಸಂಪನ್ನರಾದ ನಿಮಗೂ ವ್ಯಾಸರೇ ಆದಿಯಾಗಿರ್ತಕ್ಕಂಥ ಎಲ್ಲ ಮಹರ್ಷಿಗಳ ಗಮನಕ್ಕೂ ಬಂದಿದೆ. ಅವರೆಲ್ಲರೂ ನನ್ನನ್ನು ಬಹಳ ಕೊಂಡಾಡಿದ್ದಾರೆ. ದುರಾತ್ಮರಾಗಿರ್ತಕ್ಕಂಥ ಕೌರವರು ಮಹಾತ್ಮರಾಗಿರ್ತಕ್ಕಂಥ ಪಾಂಡವರ ಮೇಲೆ ಎರಗಿ ಧರ್ಮಯುದ್ಧದಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ. ಉದಂಕ, ಅರ್ಥ ಆಯ್ತಾ ನಾನೇನು ಮಾಡಿದೆ ಕೆಲಸ ಅಂತ? ಇನ್ನೂ ನೀನು ನಮ್ಗೆ ಶಪಿಸ್ಬೇಕು ಅಂದರೆ ಶಪಿಸು, ಹೋಗಳು ಅಂದರೆ ಹೋಗಳು ಅಂತ ಹೇಳಿ ಸುಮ್ಮನಾಗ್ತಾನೆ ಕೃಷ್ಣ. ಶ್ರೀಕೃಷ್ಣನ ಮಾತುಗಳನ್ನು ಕೇಳಿದ ಉದಂಕ ಕೃಷ್ಣನ ಪಾದಗಳಲ್ಲಿ ನಮಿಸ್ಬಿಟ್ಟು, ದೇವಾ, ನನಗೆ ಅಹಂಕಾರವಿಲ್ಲ ತಂದೆ, ಕೋಪದಲ್ಲಿ ನೀನು ಹೇಗೆ ಮಾತನಾಡ್ತೀಯಾ ಅಂತ ಪರೀಕ್ಷೆ ಮಾಡಲಿಕ್ಕೆ ನಾನು ತೋರಿಕೆಗಾಗಿ ನಟಿಸಿದೆ ಅಷ್ಟೇ. ಜರುಗಿ ಹೋದ ಸಕಲ ವೃತ್ತಾಂತವೆಲ್ಲವೂ ನನಗೆ ಗೊತ್ತೇ ಇಲ್ವೇ? ನನಗೆ ನಿನ್ನಲ್ಲಿ ಸಲಿಗೆ ಹೆಚ್ಚು, ಆದ್ದರಿಂದ ವ್ಯರ್ಥವಾಗಿ ಬಡಬಡಿಸಿದೆ. ನನ್ನ ಅಪರಾಧವನ್ನು ಮನ್ನಿಸು, ನನ್ನಲ್ಲಿ ದಯತೋರಿ ನಿನ್ನ ವಿಶ್ವರೂಪವನ್ನು ಒಂದು ಸರ್ತಿ ತೋರು ಮಹಾತ್ಮ. ನಿನ್ನ ಭವ್ಯ ರೂಪವನ್ನು ಕಂಡ ನನ್ನ ಮನಸ್ಸು, ನನ್ನ ಕಣ್ಣುಗಳು, ನನ್ನ ಜನ್ಮವು ಧನ್ಯತೆ ಗಳಿಸುತ್ತೆ. ಮರುಹುಟ್ಟು ಇಲ್ಲದ ಈ ಸ್ಥಿತಿಯನ್ನು ಹೊಂದಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ ಅಂತ ಹೇಳ್ತಾನೆ. ಕೃಷ್ಣನಿಗೆ ಪಾಪ ಅನ್ಸುತ್ತೆ. ಹಿಂದೆ ಅರ್ಜುನನಿಗೆ ತೋರಿಸಿರ್ತಾನಲ್ಲ ವಿಶ್ವರೂಪವನ್ನು, ಅದನ್ನು ಅವನು ಉದಂಕನಿಗೂ ತೋರಿಸ್ತಾನೆ. ಆ ಕ್ಷಣದಲ್ಲಿ ಉದಂಕನ ಚಿತ್ತದಲ್ಲಿ ಸಂಭ್ರಮ, ಆಶ್ಚರ್ಯ, ಭಯ, ಭಕ್ತಿ ಎಲ್ಲವೂ ಜಾಸ್ತಿ ಆಗುತ್ತೆ. ಕೈ ಮುಗಿದು ನಮಃ ಪುರುಷೋತ್ತಮಾಯತೆ ಅಂತ ಹೇಳ್ತಾನೆ. ಅವನ ನುಡಿಗಳು ಅವನ ಗದ್ಗದ ಸ್ವರದಿಂದ ಹೊರಬರುತ್ತೆ. ದೇವಾ ಪುಂಡರೀಕಾಕ್ಷ, ನಿನ್ನ ಪಾದಗಳು ಈ ಭೂಮಿಯೆಲ್ಲವನ್ನ ವ್ಯಾಪಿಸ್ಬಿಟ್ಟಿವೆ, ನಿನ್ನ ಕೈಗಳೆಲ್ಲ ಆಕಾಶದಾದ್ಯಂತ ಹರಡಿವೆ, ಅನೇಕ ಶಿರಸ್ಸುಗಳು, ಅನೇಕ ಕರಪಾದಗಳುಳ್ಳ ನಿನ್ನ ಭವ್ಯ ದರ್ಶನ ನನ್ನ ಮನಸ್ಸನ್ನು ತಣಿಸಿದೆ. ಹೇ ವಿಶ್ವರೂಪ, ಹೇ ವಿಶ್ವತೇಜ, ಹೇ ವಿಶ್ವಾತ್ಮಕ, ನಿನ್ನ ಈ ವಿಶ್ವರೂಪವನ್ನು ಉಪಸಂಹರಿಸು ಅಂತ ಹೇಳ್ತಾನೆ. ಶ್ರೀಕೃಷ್ಣ ತನ್ನ ವಿಶ್ವರೂಪವನ್ನು ಬಿಟ್ಟು ಮಾಮೂಲಿಯಾಗಿ ನಿಂತ್ಕೊಂಡು ಹೇಳ್ತಾನೆ, ಹೇ ಮುನಿ ಸತ್ತಮ, ನಿನ್ಗೇನು ಬರಬೇಕೋ ಕೇಳು ಅಂತ ಕೇಳಿದಾಗ ಉದಂಕ ಹೇಳ್ತಾನೆ, ಕೃಷ್ಣ, ನಿನ್ನ ದಿವ್ಯ ರೂಪವನ್ನು ಕಂಡ ನನಗೆ ಯಾವ ಕೋರಿಕೆಯೂ ಇಲ್ಲ, ನನ್ನ ಜನ್ಮ ಸಾರ್ಥಕವಾಯಿತು ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಹಾಗನ್ನಕ್ಕೆ ಸಾಧ್ಯ ಇಲ್ಲ, ನಾನು ದರ್ಶನ ಮಾಡಿದವ್ರಿಗೆ ನಾನು ಶುಭ ಫಲ ಕೊಡಲೇಬೇಕು, ಬೇಗ ನಿನ್ನ ಕೋರಿಕೆಯನ್ನು ಹೇಳು, ಈಡೇರಿಸ್ಬಿಡ್ತೀನಿ ಅಂತ ಹೇಳಿ ಹೇಳಿದಾಗ ಉದಂಕ ಹೇಳ್ತಾನೆ, ಹಾಗಾದರೆ ಮಹಾತ್ಮ, ಲೋಕಹಿತವೇ ನನ್ನ ಮತ, ಆದ್ದರಿಂದ ಒಂದು ಬೇಡಿಕೆಯನ್ನು ಪೂರೈಸು. ಇದು ಮರುಭೂಮಿಯಾಗಿದೆ, ಇಲ್ಲಿ ನೀರು ದುರ್ಲಭವಾಗಿದೆ, ಆದ್ದರಿಂದ ಈ ಪ್ರದೇಶವನ್ನು ಜಲಭರಿತವನ್ನಾಗಿ ಮಾಡು ಅಂತ ಕೇಳಿಕೊಂಡಾಗ ಕೃಷ್ಣನಿಗೆ ಅವನ ಉದಾರತೆಯನ್ನು ಕಂಡು ಆನಂದವಾಗುತ್ತೆ. ಉದಂಕ, ನನ್ನನ್ನು ಸ್ಮರಿಸಿದರೆ ಸಾಕು, ಜಲಸಮೃದ್ಧಿ ಉಂಟಾಗಿ ಪ್ರದೇಶ ಸುಭಿಕ್ಷವಾಗುತ್ತೆ ಅಂತ ಹೇಳಿ ಅಭಯವನ್ನು ಕೊಟ್ಟು ಅದೃಶ್ಯನಾಗ್ಬಿಡ್ತಾನೆ. ಒಂದು ದಿವಸ ಉದಂಕನಿಗೆ ಬಾಯಾರಿಕೆ ಆಗಿ ಕೃಷ್ಣನ ಸ್ಮರಣೆ ಮಾಡಲಿಕ್ಕೆ ದಿಗಂಬರನೂ ಬಿಲ್ಲು ಬಾಣಗಳನ್ನು ಧರಿಸಿದವನು ಮಲಿನ ದೇಹ ಉಳ್ಳವನೂ ಆದ ಒಬ್ಬ ಹೊಲೆಯ ಬರ್ತಾನೆ. ನಾಯಿಗಳು ಅವನ ಸುತ್ತಲೂ ನಿಂತಿರುತ್ತವೆ, ಅವನ ಶರೀರದಲ್ಲಿ ನೀರು ಸೋರ್ತಿರುತ್ತೆ. ಅವನು ಉದಂಕನ ಹತ್ತಿರ ಹೋಗಿ, ಪೂಜ್ಯರೇ, ನಿಮಗೆ ಬಾಯಾರಿಕೆಯಾಗಿದೆ, ನನ್ನ ಶರೀರದಿಂದ ದ್ರವಿಸಿರ್ತಕ್ಕಂಥ ನೀರು, ದ್ರವಿಸುತ್ತಿರ್ತಕ್ಕಂಥ ಹರಿತಿರ್ತಕ್ಕಂಥ ನೀರನ್ನು ಕುಡಿದುಕೊಂಡು ನಿಮ್ಮ ಒಂದು ಬಾಯಾರಿಕೆಯನ್ನು ನಿವಾರಿಸ್ಕೊಳ್ಳಿ ಅಂದ್ಬಿಡ್ತಾನೆ. ಉದಂಕಂಗೆ ಜುಗುಪ್ಸೆ, ಬೇಡ ಹೋಗು ಅಂತಾನೆ. ಆದರೂ ಅವನು ಬಿಡಲಿಲ್ಲ. ಅಪ್ಪ, ನಿನ್ನಲ್ಲಿ ಕರುಣೆ ತೋರಿ ಬಂದಿರತಕ್ಕಂಥವ್ ನಾನು, ನೀರು ಕುಡಿಯಪ್ಪ ಅಂತ ಹೇಳ್ತಾರೆ. ಯಾರಾದರೂ ಆ ಹೊಲಿಯನ್ ಮೈಯಿಂದ ಇಳಿಯೋ ನೀರು ಕುಡಿಯುತ್ತಾರೆ. ಉದಂಕಕ್ಕೆ ಸಿಟ್ಟು ಬಂದು ಹೋಯ್ತು. ಹೇ ಮೂಡ, ಇಲ್ಲಿಂದ ತೊಲಗು ಅಂತ ಹೇಳಿ ಕೂಗ್ತಾನೆ. ಅವನು ಮಾಯ ಆಗ್ಬಿಡ್ತಾನೆ, ನಾಯಿಗಳು ಮಾಯ ಆಗ್ಬಿಡುತ್ತೆ. ಇದೇ ಇಷ್ಟೊಂದು ಅದ್ಭುತ, ಇದೆಲ್ಲೂ ಶ್ರೀಕೃಷ್ಣನ ಮಾಯೆ ಇರಬೇಕು ಅಂತ ಹೇಳಿ ಉದಂಕ ಯೋಚನೆ ಮಾಡ್ತಾ ಇದ್ದಾಗ ಕೃಷ್ಣನೇ ಅಲ್ಲಿಗೆ ಬಂದು, ಮಹರ್ಷಿ ಯಾಕೆ ಕೋಪಗೊಂಡಿದ್ಯಾ, ಕಾರಣ ಏನು ಅಂತ ಕೇಳ್ತಾನೆ. ಆಗ ಉದಂಕ ಹೇಳ್ತಾನೆ, ಅಪ್ಪ ಕೃಷ್ಣ ಪರಮಾತ್ಮ, ನೀನು ಕೊಟ್ಟ ವರ ವ್ಯರ್ಥವಾಯ್ತಲ್ಲಪ್ಪ. ಹೀನ ಜಾತಿಯವರು ನೀಡಿದ ನೀರನ್ನು ನಾನು ಕುಡಿಯೋಕ್ಕಾಗುತ್ತಾ? ನೀನು ಮಾ ನನಗೆ ಮಾಡಿದ ಉಪಕಾರ ಇಂಥದ್ದ, ಯಾತಕ್ಕಾಗಿ ಈ ನಟನೆ ಮಾಡಿದೆ ನೀನು ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಮುನೀಂದ್ರ, ನಾನೇನು ಮಾಡಲಿ, ನಾನು ದೇವೇಂದ್ರನನ್ನು ಒಪ್ಪಿಸಿ ನಿನಗೆ ಅಮೃತವನ್ನು ಕೊಡೋಕ್ಕೆ ಹೇಳಿದೆ. ಆಗ ನನ್ನ ಮಾತಿಗೆ ಇಂದ್ರ, ದೇವದೇವ, ಮಾನವರಿಗೆ ಅಮೃತವ್ಯಾಕೆ, ಪ್ರತಿಯಾಗಿ ಮತ್ತೊಂದನ್ನು ನೀಡುವೆ ಅಂತ ಹೇಳ್ತಾನೆ. ದೇವರಾಜನ್ ಮಾತ್ರ ನಾನು ಒಪ್ಕೊಳ್ಳಿಲ್ಲ. ಆ ಋಷಿ ನನಗೆ ಅಮೃತವನ್ನೇ ಕೊಡು ಅಂತ ನಾನು ಹೇಳಿದಾಗ, ದೇವೇಂದ್ರ, ನಿನ್ನ ಮಾತನ್ನು ನಾನು ಒಲ್ಲೆ ಅನ್ನಕ್ಕಾಗೋದಿಲ್ಲ. ಸರಿ, ನಾನು ಮಾರವೇಷ ಮಾರುವೇಷ ಧರಿಸಿ ಹೋಗಿ ಹೊಲೆಯಂತರ ಹೋಗಿ ನಾನು ಅಮೃತವನ್ನು ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಒಂದು ವೇಳೆ ಅವನು ತಿರಸ್ಕರಿಸಲು ಯತ್ನಿಸಿದರೆ ನಾನು ವಾಪಸ್ ಬಂದುಬಿಡ್ತೀನಿ ಅಂತ ಇಂದ್ರ ಹೇಳ್ತಾನೆ. ಅರ್ಥ ಮಾಡ್ಕೊಳ್ಳಿ, ಕೈಗೆ ಬಂತು ಬಾಯಿಗಿಲ್ಲ ಅನ್ನೋಂಗೆ ಅಮೃತವನ್ನು ಕಳೆದುಕೊಂಡಿದ್ಯಾ ಉದಂಕ. ಅದಾಗಿರಲಿ, ನೀ ಜೀವಿಸಿರುವಷ್ಟು ಕಾಲವು ನೆನೆದ ಮಾತ್ರದಿಂದಲೇ ಈ ಮರಳುಗಾಡಿನಲ್ಲಿ ಮೋಡಗಳು ಸಾಕಷ್ಟು ಮಳೆಯನ್ನು ಸುರಿಸಲಿ, ಆ ಮೇಘಗಳು ಉದಂಕ ಮೇಘ ಅಂತ ಕರೆಯಲ್ಪಡುತ್ತವೆ. ಉದಂಕ, ನೀನು ಅಮೃತ ತುಲ್ಯನಾಗಿರ್ತಕ್ಕಂಥವನು, ಅನಂತ ಕಾಲ ನೀನು ತಪೋಜೀವನವನ್ನು ಸಾಗಿಸಿ ಕೊನೆಗೆ ಮೋಕ್ಷವನ್ನೇ ಪಡಿತೀಯ ಅಂತ ಹೇಳಿ ಆಶೀರ್ವಾದ ಮಾಡಿ ಅದೃಶ್ಯನಾಗ್ತಾನೆ. ಉದಂಕ ಮಹರ್ಷಿಯು ಬಹಳ ಕಾಲ ಜೀವಿಸಿ ಭಕ್ತಿ, ಜ್ಞಾನ, ವೈರಾಗ್ಯ ಅನ್ನೋ ಸಂಪತ್ತನ್ನು ಗಳಿಸಿ ಮೋಕ್ಷವನ್ನು ಹೊಂದುತ್ತಾನೆ. ಉದಂಕ ಇಂದಿಗೂ ಕೂಡ ಪ್ರಾತಸ್ಮರಣೀಯನಾಗಿ ವಿರಾಜಿಸ್ತಾ ಇದ್ದಾನೆ. ಧನ್ಯವಾದಗಳು.